Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇದು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಂಜೆ ಫುಲ್ಲು ಮೋಡ ನೋಡಿ ಯಾವ ಥರ ಇದೆ ಮೋಡ ಅಂತ. ಮಳೆ ಹನಿ ಸ್ಟಾರ್ಟ್ ಆಗಿತ್ತು. ಇದು ಅದ್ರ ಹಿಂದಿಂದು ಕ್ಲಿಪ್ಪಿಂಗ್ ಇದು. ಹೇರ್ ಕಟ್ ಮಾಡಿಸಿದೆ ನನ್ನ ಮಗಳಿಗೆ, ಅದನ್ನೊಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತಾಯಿದ್ದೀನಿ ಅದ್ರ ಜೊತೆಗೆ. ನೋಡಿ, ಈ ಥರ ಹೇರ್ ಕಟ್ ಮಾಡಿಸಿದ್ದೀನಿ ಸಿಂಪಲ್ಲಾಗಿ. ಕೊನೆ ಕೂದಲೆಲ್ಲ ಸ್ವಲ್ಪ ಹಾಳಾಗಿತ್ತು, ಅದನ್ನೆಲ್ಲ ಕಟ್ ಮಾಡಿಸಿದ್ದೆ. ಇವತ್ತು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ನಲ್ಲ, ಪೂಜೆ ಮಾಡ್ತಾಯಿದ್ದೆ. ನೋಡಿ, ದೇವ್ರ ಫೋಟೋ ಎಲ್ಲ ಒರೆಸಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ನೋಡಿ ಈ ಥರ ದೇವ್ರ ಸಾಮಾನೆಲ್ಲ ತೊಳ್ಕೊಂಬಂದು ಇಟ್ಟಿದ್ದೆ. ಅಷ್ಟರಲ್ಲಿ ಮಳೆ ಬಂದ್ಬಿಡ್ತು ಜೋರಾಗಿ. ಅದಾದಮೇಲೆ ನೋಡಿ ದೇವ್ರ ಪಾತ್ರೆಗಳೆಲ್ಲ ತೊಳೆದಾಯ್ತಲ್ಲ, ಇವಾಗ ದೇವ್ರಿಗೆ ಅಲಂಕಾರ ಮಾಡೋಕ್ಕೆ ಅಂತೇಳಿ ಹೂವೆಲ್ಲ ತಗೊಂಬಂದೆ. ತೊಗೊಂಬಂದು ನೋಡಿ ಎಲ್ಲ ಇಟ್ಕೊಂಡಿದ್ದೀನಿ. ಶಾವಂತಿಗೆ ಹೂವಂತೂ ಒಂಚೂರು ಚೆನ್ನಾಗಿರಲಿಲ್ಲ, ಎಲ್ಲ ಒಂಥರ ತೋಟ ಎಲ್ಲ ಒಣ್ಕೊಂಡೋದಂಗಿತ್ತು. ಹೂವನೇ ಚೆನ್ನಾಗಿ ಸಿಗ್ತಾಯಿಲ್ಲ ಇವಾಗ. ಅದ್ರ ಜೊತೆಗೆ ಒಂದು ಸ್ವಲ್ಪ ರೋಸು ಮತ್ತು ಪತ್ರೆ ಎಲ್ಲ ತೊಗೊಂಬಂದಿದ್ದೆ. ನಮ್ಮ ಮನೇಲಿ ಎಷ್ಟು ಹೂವು ಇದ್ದರೂ ಸಾಕಾಗಲ್ಲ ಪೂಜೆ ಮಾಡೋಕ್ಕೆ. ಫೋಟೋ ಎಲ್ಲ ಚಿಕ್ಕ ಚಿಕ್ಕದಿರೋದ್ರಿಂದ ಹೂವು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿ ಕಾಣೋದು. ಕನಕಾಂಬ್ರ ಹೂವು ನೋಡಿ ಎಲ್ಲ ಕಟ್ಬಿಟ್ಟು ಇಟ್ಕೊಂಡಿದ್ದೀನಿ. ದೇವ್ರ ಮನೆಯೆಲ್ಲ ಒರೆಸಿ ಎಲ್ಲ ಫೋಟೋಗೆ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಎಲ್ಲ ರೆಡಿ ಮಾಡಿದ್ನಲ್ಲ, ಇವಾಗ ಹೂವು ಹಾಕೋಕ್ಕೆ ಅಂತೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಅದಾದಮೇಲೆ ಒಂದು ಐದು ನಿಮಿಷ ಫುಲ್ಲು ಜೋರಾಯಿತು ಮಳೆ.
ನೋಡಿ, ಈ ಥರ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ದೇವ್ರ ಫೋಟೋಗೆಲ್ಲ ಹೂವು ಎಲ್ಲ ಇಟ್ಟು ರೆಡಿ ಆಯಿತು. ಅದಾದಮೇಲೆ ಕಳಶ ನೋಡಿ, ತೆಂಗಿನಕಾಯಿಗೆ ಅರ್ಶಿನ ಕುಂಕುಮ ಇಟ್ಟು ಕಳಶ ಎಲ್ಲ ಇಟ್ಟು ಎಲ್ಲ ರೆಡಿ ಆಯಿತು. ನೋಡಿ, ಇವತ್ತು ಡಿಫ್ರೆಂಟಾಗಿ ಹೂವು ಹಾಕೋದು ಬೌಲ್ ಇತ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ಪತ್ರೆ ಹಾಕ್ಬಿಟ್ಟಿಟ್ಟಿದ್ದೆ. ಇವತ್ತು ತುಂಬ ಚೆನ್ನಾಗಿ ಕಾಣ್ತಿತ್ತು. ಅದಾದಮೇಲೆ ನೋಡಿ, ದೀಪ ಹಚ್ತಾ ಇದ್ದೀನಿ. ಎಲ್ಲ ಮುಗೀತಲ್ವ, ಇವಾಗ ದೀಪ ಹಚ್ಚಿ ಪೂಜೆ ಮಾಡಿದರೆ ಒಂಥರ ಸಮಾಧಾನ ಅನಿಸುತ್ತಲ್ವ ಮನಸ್ಸಿಗೆ. ಇವತ್ತು ನೈವೇದ್ಯಕ್ಕೆ ಅವಲಕ್ಕಿ ನೆನೆಸೋದು ಮರ್ತುಬಿಟ್ಟೆ. ಬಾಳೆಹಣ್ಣು ಇತ್ತಲ್ಲ, ಬಾಳೆಹಣ್ಣಿಗೆ ಒಂಚೂರು ಸಕ್ಕರೆ ಮತ್ತು ಜೇನುತುಪ್ಪ ಎಲ್ಲ ಹಾಕ್ಬಿಟ್ಟು ಇಟ್ಟಿದ್ದೆ ದೇವ್ರ ನೈವೇದ್ಯಕ್ಕೆ. ಅದಾದಮೇಲೆ ನೋಡಿ, ಇವತ್ತು ಶಂಕು ಇದೆಯಲ್ಲ, ಅದಕ್ಕೆಲ್ಲ ಅರ್ಶಿನ ಕುಂಕುಮ ಹಚ್ಚಿದ್ದೀನಿ. ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು ಇವತ್ತು. ಯಾವಾಗೂ ಹಾಗೆ ಇಟ್ಟು ಒಂದು ಹೂವು ಇಡ್ತಾಯಿದ್ದೆ, ಅದಕ್ಕೆ ಅರ್ಶಿನ ಕುಂಕುಮ ಹಚ್ಚಿರೋದಕ್ಕೆ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು.
ನೋಡಿ, ನಮ್ಮ ಮನೇಲಿ ಈ ಥರ ಪೂಜೆ ಎಲ್ಲ ಮುಗೀತು. ಸಂಜೆ ಐದು ಗಂಟೆ ಕೂತ್ಕೊಂಡಿದ್ದಕ್ಕೆ ಇವಾಗ ಆರೂವರೆ ಆಗಿದೆ ಟೈಮು. ಇಷ್ಟೊತ್ತಾಯಿತು ಪೂಜೆ ಎಲ್ಲ ಮುಗಿಸೋದಕ್ಕೆ. ಅದಾದಮೇಲೆ ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ನೋಡಿ, ನನ್ನ ಮಗ ಬಂದಿದ್ದಾನೆ ಇವಾಗ. ನಾನೇನೇನು ಮಾಡ್ತಾಯಿದ್ದೆ ಎಲ್ಲ ನೋಡ್ತಾ ಇದ್ದ. ಅದಾದಮೇಲೆ ನಂತರ ಮಾಡ್ತಾಯಿದ್ದಾನೆ ಎಲ್ಲ. ನಾನು ಬಟ್ಟಿಕ್ಕೊಂಡಿದ್ದೀನಂತೆ, ಅದಕ್ಕೆ ಅವನು ಇಟ್ಟಿಲ್ಲ ಅಂತ ಕೇಳ್ತಾ ಇದ್ದ. ನೋಡಿ, ಅವನಿಗೂ ಬಟ್ಟೆ ಇಡ್ತಾಯಿದ್ದೆ. ನೋಡಿ, ಪೂಜೆ ಎಲ್ಲ ಮುಗಿಸ್ಬಿಟ್ಟು ದೇವ್ರ ಮನೆಯಿಂದ ಆಚೆ ಕೂತ್ಕೊಂಡಿದ್ದೆ. ನೋಡಿ, ಬಂದು ನನ್ನ ತೊಡೆ ಮೇಲೆ ಕೂತ್ಕೊಂಡು ನೋಡ್ತಾ ಇದ್ದಾನೆ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.